ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಧನುರ್ಮಾಸದ ಶುಭಾಶಯಗಳು. ಯಾರ್ಯಾರು ಧನುರ್ಮಾಸ ಪೂಜೆ ಸ್ಟಾರ್ಟ್ ಮಾಡಿದ್ದೀರಾ ಹೇಳಿ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ರದ್ದು ಕಾಫಿ ಆಯಿತಾ? ಹೇಗಿದ್ದೀರಾ? ಇರೋರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು. ಮತ್ತು ಯಾರ್ಯಾರು ಧನುರ್ಮಾಸದ ಪೂಜೆ ಆರಂಭ ಮಾಡಿದ್ದೀರಾ ಹೇಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much. ಎಲ್ಲರೂ ಹೇಗಿದ್ದೀರಾ? ಕಾಫಿ ಆಯಿತಾ ಫ್ರೆಂಡ್ಸ್?
ತುಂಬ ತುಂಬ ಚಳಿ ಇದೆ. ಸೊ ಹಾಗಾಗಿ ಯಾರ್ಯಾರು ಪೂಜೆಗೆ ಹೋಗಿ ಬಂದ್ರಿ ಆಗಲೇ? ಧನುರ್ಮಾಸದ ಪೂಜೆ ಒಂದು ತಿಂಗಳು ಸ್ಟಾರ್ಟ್ ಆಗಿದೆ. ಯಾರ್ಯಾರು ಮಾಡ್ತಾ ಇದ್ದೀರಾ? ಹೈಡಲ್ಲಿರೋರು ಹಾಗೆ ಒಂದು ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ನಿನ್ನೆಯಿಂದ ಮೂಗಲ್ಲೇ ಉಸಿರಾಡೋಕ್ಕಾಗ್ತಿಲ್ಲ.
ಹೈಡಲ್ಲಿ ಯಾರಿದ್ದೀರಾ ಬನ್ನಿ, ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಒಂದು ಲೈವ್ಗೆ ಬಂದು ಜಾಯ್ನ್ ಆಗಿ. ಪ್ಲೀಸ್ ಯಾರ್ಯಾರು ಹೈಡಲ್ಲಿದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಯಾರಿದ್ದೀರಾ ಅಂತ ಹೇಳಿ ಬರ್ರಿ. ಧನುರ್ಮಾಸದ ಪೂಜೆ ನಿಮ್ಮ ಕಡೆ ಹೇಗೆ ಮಾಡ್ತೀರಾ, ಹಾಗೆ ಇದು ಯಾವ ದೇವರಿಗಿಷ್ಟ ಅಂತ ಹೇಳಿ ಬನ್ನಿ, ಶೇರ್ ಮಾಡ್ಕೊಳ್ಳಿ. ಹಾಗೆ ನನಗೆ ಗೊತ್ತಿರೋ ಪ್ರಕಾರ ಇದು.
ಅಂದರೆ ನಾರಾಯಣ ದೇವರಿಗೆ ಪ್ರಿಯವಾದಂತಹ ಮಾಸ ಧನುರ್ಮಾಸ. ಅಂದರೆ ನಾವು ಏನಪ್ಪ ಅಂದರೆ ನಾವು ಬೆಳಿಗ್ಗೆ 5 ಗಂಟೆಗೆ ಎದ್ದು 5ರಿಂದ 6 ಗಂಟೆಯೊಳಗೆ ಪೂಜೆ ಮಾಡಿದ್ರೆ ಅದು ದೇವರಿಗೆ ಸಲ್ಲುತ್ತೆ. ಅಂದರೆ ಇದು ತುಂಬ ವಿಷ್ಣುಗೆ ಮತ್ತು ಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಪ್ರಿಯವಾದಂತಹ ಮಾಸ ಆಗಿರುತ್ತೆ. ಚಳಿ ಇರುತ್ತೆ. ಸೊ ಯಾರ್ಯಾರು ಈ ಪೂಜೆ ವ್ರತ ಅಂತ ಒಬ್ಬೊಬ್ಬರು ಅಂದ್ಕೊಂಡಿರ್ತಾರೆ. ಕೆಲವರು ಏನಪ್ಪ ಅಂದರೆ ಮೊದಲ 3 ದಿನ ಅಥವಾ 1 ದಿನ ಮಾಡ್ತಾರೆ, ಇಲ್ಲ ಒಬ್ಬೊಬ್ಬರು ತಿಂಗಳು ಪೂರ್ತಿ ಮಾಡ್ತಾರೆ. ಅಂದರೆ ನೀವು ಪೂಜೆ ಮಾಡಬೇಕು ಅಂದರೆ ಬೆಳಿಗ್ಗೆ 5, 4:30, 5 ಗಂಟೆಗೆ ಎದ್ದು ಬೇಗನೆ ಎದ್ದು ನೀವು ಮನೆಯೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡಿ ನಿಮ್ಮ ಹತ್ತಿರದಲ್ಲಿ ಇರೋಂದರೆ ನಿಮ್ಮ ಮನೆ ಹತ್ರನೇ ಇರುವಂತಹ ಅರಳಿ ಮರ ಅಥವಾ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಅದು ಪೂಜೆ ಸಮಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಧನುರ್ಮಾಸದ ಪೂಜೆ ಅಂದರೆ ಒಬ್ಬೊಬ್ಬರು ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಪೂರ್ತಿಯೇ ಮಾಡ್ತಾರೆ. ಇಲ್ಲ ಲಾಸ್ಟು 3 ದಿನ ಅಥವಾ 5 ದಿನ ಅಥವಾ 9 ದಿನ ಇದೆ ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಆಲ್ಮೋಸ್ಟು ಇದು ಲಾಸ್ಟು ಅಂತ ಇರುತ್ತೆ ಧನುರ್ಮಾಸ. ಹಾಗಾಗಿ ಆವಾಗಲೂ ಅಷ್ಟೇ ಲಾಸ್ಟಲ್ಲಿ ಮಾಡ್ತಾರೆ, ಇಲ್ಲಾಂದರೆ ಫಸ್ಟು 3 ದಿನ 5 ದಿನ ಅಥವಾ 9 ದಿನವೂ ಮಾಡೋರು ಕೂಡ ಮಾಡ್ತಾರೆ. ಮಧ್ಯದಲ್ಲಿ ಏನಾದರೂ ಲೇಡೀಸ್ಗೆ ಪ್ರಾಬ್ಲಮ್ ಏನಾದರೂ ಆದರೆ ಅದು ಮಾಡೋದಕ್ಕಾಗಲ್ಲ ಅಂತಂದರೂ ಅದರ ಏನು ಪ್ರಾಬ್ಲಮ್ ಇಲ್ಲ, ನಿಲ್ಲಿಸ್ಬಿಟ್ಟು ಪುನಃ ಸ್ಟಾರ್ಟ್ ಮಾಡ್ಬೋದು ಧನುರ್ಮಾಸ. ನಾವೊಂದು ದೇವರಲ್ಲಿ ನಮ್ಮ ಈ ಇಷ್ಟ ಅಥವಾ ನಮ್ಮದು ಕೋರಿಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯವಾದಂತಹ ಮಾಸ ಮತ್ತು ಇದು ವ್ರತ ಅಂತಲೇ ಹೇಳ್ಬೋದು. ದೇವಸ್ಥಾನದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಇವಾಗ ಈ ಮಾಸದಲ್ಲಿ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ನೋಡೋದಕ್ಕಾಗಲಿ ಹೋಗೋದಕ್ಕೂ ನಮಗೊಂಥರ ಖುಷಿ ಇರುತ್ತೆ. ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ನೀವು ಬೆಳಿಗ್ಗೆ ಎದ್ದೊಳೋದೊಂದು ಕಷ್ಟ ಆದರೆ ನಿಮಗೆ ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ನಿಮಗೆ ಏನೋ ಒಂಥರ ಮನಸ್ಸಿಗೆ ಖುಷಿನೂ ಆಗ್ತಾ ಇರುತ್ತೆ, ಒಂಥರ ಕೂಲಾಗೂ ಇರುತ್ತೆ ಮನಸ್ಸು ಮತ್ತು ಮೈಂಡ್ ಎರಡೂ ಅಷ್ಟೇ ಕೂಲಾಗಿರುತ್ತೆ. ಸೊ ಹಾಗಾಗಿ ಧನುರ್ಮಾಸದಲ್ಲಿ ಪೂಜೆ ಮಾಡೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಆದಷ್ಟು ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ. ಈ ಮಾಸದಲ್ಲಿ ನಾವು ಯಾವುದೇ ಒಂಥರ ಶುಭ ಕಾರ್ಯನೂ ಅಷ್ಟೇ ಮಾಡಲ್ಲ. ಇದನ್ನು ಶೂನ್ಯ ಮಾಸ ಅಂತ ಒಬ್ಬರು ಕರೀತಾರೆ. ಹಾಗಾಗಿ ಧನುರ್ಮಾಸದಲ್ಲಿ ಮದುವೆ ಅಥವಾ ಒಳ್ಳೆಯ ಏನಾದರೂ ಕಾರ್ಯ ಮಾಡಬೇಕು ಅಂದರೆ ಇಟ್ಕೊಳ್ಳಲ್ಲ. ಇದು ಮತ್ತು ಆಷಾಢ ಎರಡನ್ನೂ ಶೂನ್ಯ ಮಾಸ ಅಂತಲೂ ಕೂಡ ಕರೀತಾರೆ ಫ್ರೆಂಡ್ಸ್.
ಧನುರ್ಮಾಸ ಏನಕ್ಕಪ್ಪ ಶ್ರೇಷ್ಠ ಅಂತ ಅಂದರೆ ವಿಷ್ಣು ಸುಮಾರು ಅಂದರೆ ಯಾವಾಗಲೂ ನೀವು ನೋಡಿರ್ತೀರ ಅಂತ ಕಾಣುತ್ತೆ, ಯಾವಾಗಲೂ ನಿದ್ದೆ ಮಾಡ್ತಾ ಇರ್ತಾರಂತೆ ವಿಷ್ಣು ದೇವರು. ಬಟ್ ಈ ಕಾಲದಲ್ಲಿ ಧನುರ್ಮಾಸದಲ್ಲಿ ಎಚ್ಚರ ಆಗಿರ್ತಾರಂತೆ. ಸೊ ಹಾಗಾಗಿ ನಾವೇನಾದ್ರು ಕೇಳ್ಕೋಬೇಕು, ನಮ್ಮ ಕಷ್ಟ ಸುಖ ಏನಾದ್ರು ಹೇಳ್ಕೋಬೇಕು, ದೇವರು ನಮ್ಮ ಮನಸ್ಸನ್ನ ಒಂದು ದೇವ್ರಿಗೆ ಅರ್ಪಿಸ್ಬೇಕು ಅಥವಾ ಮುಟ್ಟಬೇಕು ಅಂತಂದರೆ ಈ ಮಾಸ ತುಂಬ ಶ್ರೇಷ್ಠ ಅಂತಲೂ ಹೇಳ್ತಾರೆ. ಸೊ ಹಾಗಾಗಿ ಧನುರ್ಮಾಸನ ಕೆಲವರು ತುಂಬ ಇಷ್ಟನೂ ಪಡ್ತಾರೆ. ಈ ಮಾಸದಲ್ಲಿ ಮಾಡಿರುವಂತಹ ಪೂಜೆಗಳು ದೇವರಿಗೆ ಬೇಗ ಸಮರ್ಪಣೆಗೊಳ್ತದೆ ಅಂತಲೂ ಕೂಡ ಹೇಳ್ತಾರೆ. ನಾವು ಚಿಕ್ಕದ್ರಲ್ಲಿರ್ಬೇಕಾದ್ರೆ ಧನುರ್ಮಾಸ ಅಂದರೆ ಬೆಳಗ್ಗೆನೇ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದ್ವಿ. ಅಲ್ಲಿ ಹುಗ್ಗಿ ಅನ್ನ ಅಂತ ಮಾಡ್ತಾಯಿದ್ರು ಫ್ರೆಂಡ್ಸ್. ಒಲೆಯಲ್ಲಿ ಅಂದರೆ ಅದು ಹೊರಗಡೆ ಅಂದರೆ ಅದು ನಮ್ಮದು ಹಳ್ಳಿ ಥರ ಇರ್ತಾಯಿತ್ತು. ಸುತ್ತ ಗದ್ದೆ ಮಧ್ಯದಲ್ಲಿ ದೇವಸ್ಥಾನ ಇದ್ದಿದ್ದು. ಹೊರಗಡೆ ಅಡುಗೆ ಮಾಡೋರು ಅಂದರೆ ಹುಗ್ಗಿ ಅನ್ನ ಅಂತ ಹೇಳಿದ್ನೆಲ್ಲ ಮಾಡ್ತಾಯಿದ್ರು ಒಲೆಯಲ್ಲಿ. ಬಟ್ ಆ ಥರ ಟೇಸ್ಟು ಫ್ರೆಂಡ್ಸ್ ಎಲ್ಲೂ ಮಾಡಿಕೊಡಲ್ಲ, ಎಲ್ಲೂ ಸಿಗಲ್ಲ, ಆ ಥರ ಮಾಡ್ತಾಯಿದ್ರು. ತುಂಬ ತುಂಬಾ ಚೆನ್ನಾಗಿರ್ತಿತ್ತು. ಅದನ್ನು ತಗೊಂಡು ಬಂದು ಹೊರಗಡೆ ಸುತ್ತ ಹಸಿರು ನೋಡ್ಕೊಂಡು ತಿಂತಾಯಿದ್ರೆ ಆಹಾ. ಇನ್ನು ಈಗ ಅದ್ರದ್ದು ಆ ಥರ ನಮಗೆ ಟೇಸ್ಟು ಬರೋಲ್ಲ. ನಾವು ಯಾವುದ್ರಲ್ಲೂ ಮಾಡಿದ್ರೆ ಈಗಂತೂ ಬರೋದೇ ಇಲ್ಲ ಬಿಡಿ. ಈಗ ಯಾವ ದೇವಸ್ಥಾನನೂ ಅಷ್ಟೇ, ಹಳೆ ಕಾಲದ ದೇವಸ್ಥಾನ ಎಲ್ಲ ತೆಗೆದ್ಬಿಟ್ಟು ಟೈಲ್ಸ್ ಅದು ಇದು ಹಾಕಿ ಎಲ್ಲ ಮಾಡಿ ದೇವಸ್ಥಾನನ ಸೇಮು ಮನೆಗಳ್ದಿರ್ತಾವೆ ನೋಡಿ, ಅದೇ ಥರನೇ ಮಾಡಿಟ್ಬಿಟ್ಟಿರ್ತಾರೆ. ಏನೇ ಆದರೂ ಹಳೆ ಕಾಲದ ದೇವಸ್ಥಾನ ಅದೇ ಥರ ಇರೋದಕ್ಕೆ ಬಿಡಬೇಕು. ಅವರು ಮಾಡಿರುವಂಥ ದೊಡ್ಡ ದೊಡ್ಡ ಕಲ್ಲುಗಳು ಎಲ್ಲ ಕಟ್ಟಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ.
ಯಾರು ಫ್ರೆಂಡ್ಸ್ ಸೈಡಲ್ಲಿದ್ದೀರಾ ಬನ್ನಿ, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಹಾಗೆ ನಿಮ್ಮ ಫೋನಿನ ಸ್ಕ್ರೀನ್ ಮೇಲೆ ಲೈಕ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, 11 ಮೆಂಬರ್ಸ್ ಇದ್ದೀರಾ. ಪ್ಲೀಸ್ ಪ್ಲೀಸ್ ಯಾರ್ಯಾರು ಹೈಡಲ್ಲಿದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ಧನುರ್ಮಾಸದ ಪೂಜೆ ಮುಗೀತು ಹೇಳಿ ಫ್ರೆಂಡ್ಸ್. ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಜಸ್ಟ್ ಒಂದು 2 ಸೆಕೆಂಡ್ಸ್ ಬನ್ನಿ ಲೈವ್ಗೆ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.